ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಕೊಡಕಣಿ ಗ್ರಾಮದ ಹಳ್ಳಿಕೆರೆಯಲ್ಲಿ ಮೀನು ಬೇಟೆ ಸಂಭ್ರಮದಿಂದ ಜರುಗಿತು. ಗ್ರಾಮಸ್ಥರು ಹಿರಿಯರು, ಕಿರಿಯರೆನ್ನದೆ ಕೆರೆ ಬೇಟೆಯಲ್ಲಿ ಪಾಲ್ಗೊಂಡಿದ್ದರು. ಏಷ್ಯಾ ಖಂಡದಲ್ಲಿಯೇ ಅತಿ ಹೆಚ್ಚು ಕೆರೆಗಳನ್ನು ಹೊಂದಿರುವ ಸೊರಬ ತಾಲೂಕಿನ ಕೆರೆ ಬೇಟೆ ವಿಶೇಷವಾಗಿ ನಡೆಯುತ್ತದೆ. ಮಲೆನಾಡಿನ ಅಪ್ಪಟ ಗ್ರಾಮೀಣ ಕ್ರೀಡೆಯಾಗಿರುವ ಕೆರೆ ಬೇಟೆಯಲ್ಲಿ ಪಾಲ್ಗೊಳ್ಳುವವರು ಏಕಕಾಲದಲ್ಲಿ ಕೆರೆಗೆ ಇಳಿದು ಮೀನುಗಳನ್ನು ಹಿಡಿಯುವುದನ್ನು ನೋಡಲು ನೂರಾರು ಜನ ಆಗಮಿಸುತ್ತಾರೆ. ಮಳೆಗಾಲದ ಸಂದರ್ಭದಲ್ಲಿ ಕೆರೆಗಳಿಗೆ ಮೀನಿನ ಮರಿಗಳನ್ನು ಬಿಡಲಾಗುತ್ತದೆ. ನಂತರ ಬೇಸಿಗೆಯಲ್ಲಿ ಕೆರೆಗಳು ಬತ್ತಿದಾಗ ಕೆರೆ ಬೇಟೆ ಸಾರಲಾಗುತ್ತದೆ. ಈ ವೇಳೆ ಗ್ರಾಮಸ್ಥರಲ್ಲಿ ಎಲ್ಲಿಲ್ಲದ ಸಡಗರ. ಗ್ರಾಮದಲ್ಲಿ ನಡೆದ ಕೆರೆ ಬೇಟೆಯಲ್ಲಿ ಕೂಣಿ ಹಾಗೂ ಜರಡಿ ಬಲೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಗ್ರಾಮಸ್ಥರು ಮಾತ್ರವೇ ಪಾಲ್ಗೊಳ್ಳಲು ಅವಕಾಶ ನೀಡಲಾಗಿತ್ತು. ಆದರೂ ಕೆಲ ಗ್ರಾಮಸ್ಥರು ತಮ್ಮ ಸಂಬಂಧಿಗಳನ್ನು ಕೆರೆಗೆ ಇಳಿಸಿ ಮೀನುಗಳನ್ನು ಹಿಡಿದು ಕೆಲವರಿಗೆ ಸುಮಾರು ಐದು ಕೆ ಜಿವರೆಗೆ ಮೀನು ಲಭಿಸಿದರೆ, ಕೆಲವರು ಚಿಕ್ಕ ಮೀನುಗಳನ್ನು ಹಿಡಿದು ತೃಪ್ತಿಪಟ್ಟುಕೊಂಡರು. ವಿಶೇಷವೆಂದರೆ, ಬಿದಿರಿನ ಕೂಣಿಯ ಜಾಗದಲ್ಲಿ ಕಬ್ಬಿಣದ ಕೂಣಿಗಳು ಸಹ ಬಳಸಲಾಯಿತು. ಗ್ರಾಮ ಸಮಿತಿಯವರು ಯಾವುದೇ ಗಲಾಟೆ ಮತ್ತು ಗೊಂದಲಗಳಿಗೆ ಅವಕಾಶ ನೀಡದಂತೆ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. News bureau Sandeep U L Soraba.
ನಾನು ಸಣ್ಣ ಇದ್ದ ಮರಿ ಜೋರ್ಲೆ ಮುಸ್ಕ ಎಷ್ಟದ ಕೊಟ್ಟೆ. ಏನ ನೀ.
ಸಣ್ಣ ಸಣ್ಣ ಇದ್ದ ಮರಿ ಜೋರ್ಲೆ ಮುಸ್ಕ ಎತ್ತದ ಕೊಟ್ಟೆ. ಏನ ಮೀನ್
ನೀರಿಗೆ ಏನಪ್ಪಾ ತಕ್ಕತ್ತೆ.
ಓಣಿ ಹೊರತಕ್ಕೆ ಜಮೀರಿಗೆ ಬಾರಿ ಮೀನು
ಕೆರಿ ಸಾಂಗ್ ನೋಡು, ಮೀನ್ ಕೊಳಕ್ ಜಾಗನೇ ಇಲ್ಲ.
ಇದ್ರ
ಅಲ್ಲಿ ಹೊಲಕ್ಕ ಬಿಡಿಲ್ಲ.
ಇದ್ರ ಇವ್ರಿಗೆ ಲಾಭ ನೋಡಪ್ಪ.
ಎದಕ್ಕೆ ಅಂಬಿಕೆ.
ಇವ್ರಿಗೆ ನೋಡಿ ಮೀನು ಹೊತ್ತಿ.